ಬೆಳಗಾವಿ ಜಿಲ್ಲೆ ಚನ್ನಮ್ಮನ ಕಿತ್ತೂರಿನಲ್ಲಿ ಕುಲವಳ್ಳಿ ಗ್ರಾಮದ 9 ಹಳ್ಳಿ ರೈತರಿಂದ ಹೋರಾಟ 5ನೇ ದಿನಕ್ಕೆ ಕಾಲಿಟ್ಟಿದ್ದು ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಸಿಪಿಐ ಶಿವಾನಂದ್ ಗುಡುಗ್ನಟ್ಟಿ ಭೇಟಿ ನೀಡಿದ್ದು ರೈತರೊಂದಿಗೆ ಮಾತನಾಡಿದರು. ರೈತ ಮುಖಂಡರಾದ ಬೈಲಪ್ಪ ದಳವಾಯಿ, ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ರಾಜು ಬಡ್ಸದ್, ಮಾರುತಿ ಕಲ್ಲೂರಿ, ನಾಗರತ್ನ ಪಾಟೀಲ್, ಮಹಾದೇವಿ ಮಡಿವಾಳ ಸೇರಿದಂತೆ ಇನ್ನೂ ಅನೇಕ ರೈತ ಮುಖಂಡರು, ರೈತ ಮಹಿಳೆಯರು ಹೋರಾಟ ಮುಂದುವರೆಸಿರುತ್ತಾರೆ. ಈ ಹೋರಾಟಕ್ಕೆ ಅಂತ್ಯ ಯಾವಾಗ ಎಂದು ಕಾದು ನೋಡಬೇಕು. Bureau report, MK News, Channamma Kittur.
ನಾವು ಶಾಂತ ರೀತಿಯಿಂದ ನೋಡ್ರೆ ಪ್ರಜಾಪ್ರಭುತ್ವ ಇದು. ಎಲ್ಲರಿಗೂ ನೋಡು ಹೋರಾಟ ಮಾಡುವ ಅಧಿಕಾರ ಐತಿ, ಹಕ್ಕು ಐತಿ. ಬಟ್ ಕಾನೂನು ಹೆಂಗೆ ಪ್ರಜಾಪ್ರಭುತ್ವ ನಮ್ಮ ಹಕ್ಕು ಐತಿ, ನಂಗೆ ಶಾಂತ ರೀತಿಯಿಂದ ಮಾಡ್ಬೇಕು ಅನ್ನೋದು ಹಕ್ಕು ಐತಿ. ಅದು ತಪ್ಪಿದಾಗ ನಾವು ಬರ್ತೀವಿ, ನಾವು ಬರ್ತೀವಿ.
ಆಯ್ತು ಸರ್, ಆಯ್ತು ಸರ್.
ನಾವು ಹೇಳೋದು ಏನು, ನಾವು ಸಾಬರಿ ಇದು ಮಾಡ್ತೀವಿ. ಶಾಂತ ರೀತಿಯಿಂದ ಅವ್ರೇನು ಮಾಡ್ಲಿ ರೀ, ಒಂದ್ ಎರಡು ನಾವು ಅದಕ್ಕೆ ಹೇಳೋದು ಏನದ ಇಲ್ಲ. ನಾವೇನ್ ಹೇಳೋದು, ನೀವು ಪುನಃ ಉಸಾಬರಿಗೆ ಸರಿ ದಾರಿ ಯಾವ್ದೈತಿ ಅದನ್ನ ನೋಡ್ಕೊಳ್ರಪ್ಪ. ಏನಾಗೈತಿ ಇಲ್ಲಿ ಪರಿಸ್ಥಿತಿ? ಮತ್ತೆ ಇಲ್ಲಿ ಇಷ್ಟು ದಿವಸ ಮಾಡಿದ್ರೆ ಯಾವ್ದು ಪಾಪ ಅವ್ರು ಏನಂದ್ರ ಏನೋ ಕೇಳ್ರೆ ಏನೇನೋ ಹೇಳಾಕ್ತಾರ ಅವ್ರು. ಅದೇನು ಮಾಹಿತಿ ಕೊರತೆನೋ ಏನ್ ಹಂಗ ಅವ್ರಿಗೆ ಹೇಳಿದಾರೋ ಕರೆಕ್ಟಾಗಿ ನೋಡ್ಕೊಂಡಿಲ್ಲೋ ಏನು ಗೊತ್ತಿಲ್ಲ ಅದು. ಅದಕ್ಕೆ ಫಸ್ಟ್ ಏನು ಸಮಸ್ಯೆ ಅನ್ನೋದನ್ನ ಫಸ್ಟ್ ಅವ್ರು ಕರೆಕ್ಟಾಗಿ ತಿಳ್ಕೊಂಡು ಮಾತಾಡ್ರಿ. ಯಾರು ಅಧಿಕಾರಿಗಳು ಬಂದಾಗ ಮಾತಾಡ್ರೆ ಸ್ವಲ್ಪ ಅನುಕೂಲ ಆಗ್ತದೆ.
ಅಲ್ಲ ಸರ್, ನೀವು ಹೇಳಕ್ಕೆ ನಾವು ವಿಧಾನಸಭಾ ಅಧಿವೇಶನ ನಡೆದಾಗ ಅಲ್ಲಿ ಟೆಂಟ್ ಕುಂತೀವಿ ಸರ್.
ಹ್ಮ್ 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 ಹ್ಮ್
ನಾವು ನಮ್ಮ ಕೃಷ್ಣ ಬೈರೇಗೌಡ ಅವ್ರನ್ನ ಭೇಟಿ ಮಾಡೋ, ಅಯ್ಯೋ ಸುಧಾಕರ್ ಅವ್ರು ಬಂದರು ಅಲ್ಲಿ ಶಿಕ್ಷಣ ಸಚಿವರು. ನಾವೇನಿದ್ದು ಇಲ್ಲ ಸರ, ನಾವು ನಿಮ್ಮ ಜೊತೆ ಇದೆಲ್ಲ, ನಾವು ಕಂದಾಯ ಸಚಿವರ ಜೊತೆಗೆ ಮಾತನಾಡ್ತೇವೆ, ಇಲ್ಲದ್ರೆ ನಾವು ಮನೆಗೆ ಹೋಗ್ಬಿಡ್ತೇವೆ ಅಂತಂದಾಗ, ಇಲ್ಲ ನಿಮ್ಮನ್ನು ಕಂದಾಯ ಸಚಿವರು ಭೇಟಿ ಮಾಡುತ್ತೆ ಅಂತೇಳಿ ನಮ್ಮನ್ನು 12 ಮಂದಿ ರೈತರಂತೆ ವಿಧಾನಸಭೆಗೆ ಕರ್ಕೊಂಡು ಹೋದರು.
ಕಳಿಸಿದವ ನಾನು, ಮಾತಾಡಿದವ ನಾನು.
ಆಯ್ತು ಸರ್, ಮಾಡಿದ್ರೆ ಅದನ್ನ ಹೇಳ್ತೀನಿ ಸರ್. ಅಲ್ರಿ, ಹಂಗಾರೆ ಮಾತಾಡಿದ್ರು ಇವೆಲ್ಲ ಸರ್. ಆಮೇಲೆ ವಿಷಯ ನಿಮ್ಗೆ ಏನಂತಂದ್ರೆ ಸರ್, ಕಂದಾಯ ಅಲ್ರಿ, ಇವ್ರು ಸಿಕ್ಕರು ನಮ್ಗೆ ಯಾರು ಕಂದಾಯ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಅವ್ರು ಸಿಕ್ಕರು.
ಗೊತ್ತಾಯ್ತು, ಸಿಕ್ಲಿಲ್ಲ ಕಂದಾಯ ಸಚಿವರು. ಹ್ಮ್
ಅವರೆಲ್ಲ ಕೇಕಾಸೆಲ್ಲ ಕಾಗದ ಪತ್ರ ನೋಡಿ ಬುಧವಾರ ದಿವಸ ನಾವು ಅಲ್ಲಿ ಕಿತ್ತೂರಿಗೆ ಬರ್ತಾನು, ಒಂದು ಕೋಟೆ ವೀಕ್ಷಣೆ ಮಾಡೋದೈತಿ, ಅಲ್ಲಿ ಬರ್ತಾನು. ಅಲ್ಲಿ ಬಂದ ನಂತರ ನಾನು ನಿಮ್ಮ ರೈತರನ್ನ ಕರ್ಕೊಂಡಲ್ಲಿ ಮಾತಾಡ್ತಾವ ಅಂತಂದ್ರೆ ಸರ್. ಆ ಕೇಳಿ ಕಳಿಸಿಕೊಂಡು ನಾವು ಬಂದೆವು. ಅಲ್ಲಿ ಕಂದಾಯ ಸೆಕ್ರೆಟರಿ ಅವರು ಸರ್ ಬರಲಿಲ್ಲ, ಇಲ್ಲಿ ಬರಲಿಲ್ಲ.
ಹೌದು, ಅದು ಏನಾಯ್ತು, ಅದು ಏನೇನೋ ಸ್ವಲ್ಪ ಅಸ್ತವ್ಯಸ್ತ ನಿಮ್ಗೆ ಗೊತ್ತೈತಿ. ಅಲ್ಲಿ ಏನೇನೋ ಇರಂಗಿಲ್ಲ, ಏನೇನೋ ಆಗಿ ಅದು
ಹೌದಲ್ಲ ಸರ್,
ಈ
ಬ್ಯಾರೆನ ದಾರಿ.
ಫಸ್ಟ್ 2 ದಿನ ಮೊದಲು ಸರ್ ಇದು.
ವಿಷಯ ಏನೈತಲ್ಲ ಸರ್, ಈಗ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಏನದಾರಲ್ಲ ಈಗ ಅವ್ರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಐತೆ.
ಹ್ಮ್
ಯಾಕಂದ್ರೆ DC ಅವರು, SP ಅವರು, DYSP ಅವರು, ಆಗಿನ CPI ಅವರು, PS ಅವರು ಎಲ್ಲರೂ ನಾವು ಇಲ್ಲಿ IB ಒಳಗೆ ಮೀಟಿಂಗ್ ಮಾಡಿ ಕೆಲಸ ಎಲ್ಲ ನೋಡಿ ಕೆಲಸ ಇದನ್ನು ಮಾಡಿದ್ರು.
IB
ಅಲ್ಲೇ ಕುಂತಾಗ ತಹಸೀಲ್ದಾರ್ ಅವರು ಮತ್ತು DC madam ಅವ್ರನ್ನ ನೀವು ತಪ್ಪು ಮಾಡಿದ್ರಿ, ಎದ್ದು ಮಾತಾಡಿದ್ರಿ, ಕುಂತು ಮಾತಾಡೋದಲ್ಲ ಅಂತ ಹೇಳಿ ಕೆಲಸ ಇವ್ರು ಏನು ಕಾಗದ ಕೆಲಸ ಅಲ್ಲ ಹೇಳಿದ ಮೇಲೆ ಅವ್ರ ಮುಂದೆ ಹ್ಞೂ ಅಂದ್ರು ಸರ. ಇನ್ನೂವರೆಗೆ ಕಾಗದ ಪತ್ರಗಳು ಕೊಡತ್ತಾ ಇರಲ್ಲ ಸರ್.
ಹ್ಮ್ ಈ ಕಾಗದ ಪತ್ರದ ಬಗ್ಗೆ ನಾ ಡಿಟೇಲ್ ಮಾತಾಡಿ, ನಮ್ಮ ಮಧ್ಯಾಹ್ನ ಒಂದು ತಾಸು ಮಾತಾಡಿದ್ದೀನಿ ನಾನು.
ಆಯ್ತು ಆಯ್ತು ಸರ್.
ಕಾಗದ ಪತ್ರ ಅವರು ಕೊಡೋದಿಲ್ಲನ, ಇನ್ನೂ ಕೊಡ್ತಾ ಇಲ್ಲ, ಮುಂದೂ ಕೊಡೋದಿಲ್ಲಪ್ಪ ಅಂದಾಗ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಾನೂನು ಚೌಕಟ್ಟಲ್ಲಿ ಕಾನೂನು ನೋಡ್ರಿ.
ಅದಾಗ ಈಗ ನಾವೇನು ಈ ಕಾನೂನು ದೃಷ್ಟಿಯಿಂದ ಏನು ಮಾಡ್ಬೇಕಾಗೈತಲ್ರಿ, ಈಗ ಆ ಪ್ರಕ್ರಿಯೆಯನ್ನು ನಿಂದ ಚಾಲು ಮಾಡಿತ್ರ ಅದನ್ನೀಗ ಆ ಪ್ರಕ್ರಿಯೆ
ಯಾಕಂದ್ರೆ ಕೊಡುದಿಲ್ಲ ಅಂತ ಹಿಂಗ ಆಗ್ಬಾರ್ದ, ಜನಕ್ಕೆ ಅನ್ಯಾಯ ಆಗ್ಬಾರ್ದಂತನ. ಮತ್ತ ಈಗ ಇದನ್ನ ಕಾಯ್ದೆಗಳನ್ನ ಮಾಡೈತೆ ಸರ್ಕಾರಗಳು, ಮತ್ತೆ ಆಳುವಂತ ಸರ್ಕಾರಗಳು ಮಾಡಿದಂತ ಕಾಯ್ದೆಗಳನ್ನ ಕರೆಕ್ಟಾಗಿ ನೀವು ಅವನು ಉಪಯೋಗ ತಗೊಂಡು ಅದನ್ನ ನಿಮ್ ಕೆಲಸ ನೀವು ಮಾಡ್ಕೋಬಹುದಲ್ಲ.
ಮಾಡ್ತೇವೆ ಸರ. ಹಿಂದೆ ಏನೋ ನಾವು ಇಲ್ಲಿ ಕಿತ್ತೂರಾಗ ಕುಂತಾಗ ಮಾಹಿತಿ ಕೊರತೆಯಿಂದ ಏನೋ ನಾವೊಂದು ನ್ಯಾಷನಲ್ ಹೈವೇ ಬಂದ್ ಮಾಡಿದ್ಮ್ಯಾಗ ನಮ್ಮ ರೈತರನ್ನ 12 ಮಂದಿ ಕರ್ಕೊಂಡು ಇದು ಮಾಡಿದರು. ನಾವು ಇನ್ನು ಸದ್ಯ ಏನೈತ
12 ಮಂದಿ ಅಲ್ಲ, 12 ಮಂದಿ ಅಷ್ಟೇ ಐತೆ. ಇಲ್ಲ ಇಲ್ಲ, ಜಾಸ್ತಿ ಇದಾರೆ.
ಅಲ್ಲ ಸರ್, ಇಲ್ರಿ
FIR ಆಗಿದೆ 12 ಮಂದಿ ಮೇಲೆ.
12 ಮಂದಿ ಇನ್ವೆಸ್ಟಿಗೇಷನ್ ಮುಂದುವರೆದಿರ್ತೈತೆ.
ಅಲ್ಲಿ ತೋರಿ ಸರ್, ಆಗೈತೆ.
ಅದು ನಾನೇ ಅಲ್ಲ ತನಿಖಾಧಿಕಾರಿ, ನನಗೆ ಗೊತ್ತೈತೆ ಯಾರ್ಯಾರು.
ಆಯ್ತು ಸರ್, ಆಯ್ತು ಸರ್. ಅದು ಏನೈತೆ ಅಲ್ಲ, ನಮ್ಮ ಜೈಲಿಗೆ ಹೋದದ್ದು ಮಾತ್ರ 12 ಮಂದಿನ ಹೋದಿತ್ತು, ಅದರಷ್ಟೇ ಹೇಳಿ sir.
ಅಲ್ಲ ಅಲ್ಲ, ಪಾಪ ಗೊತ್ತಿರೋದಿಲ್ಲ, ಅದ ಹೇಳಿ ಅದು ಸ್ಟಾರ್ಟಿಂಗ್ FIR ಆದದ್ದು.
ಅದನ್ನು ಹೇಳಿದ್ರು.
ಓಕೆ,
ಈಗ ನಾವು ರೈತರು ಮಹಾತ್ಮ ಗಾಂಧೀಜಿಯವರು ಏನು ಚಳವಳಿ ಮಾಡ್ಕೊ ಇದ್ರ ಮುಖಾಂತರ ಮಹಾತ್ಮ ಗಾಂಧೀಜಿಯವರ ಅತಿ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರ ಒಂದು ಮಾರ್ಗದಲ್ಲಿ ಏನು ಮಾಡ್ತಾರೆ ನಾವು ಚಳವಳಿ ಮಾಡತ್ತೇವೆ ಸರ್. ಇಲ್ಲಿ ಚಳವಳಿ ಕುಂತ ನಂತರ ನಮಗೆ ಯಾರು ಅಧಿಕಾರಿಗಳು ಬಂದ ಬಾ ಅಂತಂದ್ರೆ ಯಾರೂ ಬರಲಿಲ್ಲ ಸರ್. ಈಗ ಆಯ್ತು, ಈಗ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ಅಲ್ಲೇ ಬೆಳಗಾವಿ ಬರತ್ತಾರ ಏನೋ ನಮ್ಮ ರೈತರ ಸಮಸ್ಯೆಗಳು ಅವರು ಅಲ್ಲೇ ನಮ್ಗೆ ಕೇಳಿ ಅವ್ರು ನಾವು ನಿಮ್ಗೆ ಒಂದು ಲೆಟರ್ ಕೊಡ್ತೇವೆ ಸರ್. ಈಗ ನೀವಾದ್ರೂ ಏನಾದ್ರು ಒಂದು ನಮ್ಮ ರೈತ ಮುಖಂಡರನ್ನ ಅಲ್ಲಿ ಭೇಟಿ ಮಾಡಿ ಸಿಕ್ಕೊಂಡು ಏನು ಪರಿಹಾರ ಸಿಗ್ತದಂತ ಸರ, ಹಂಗಾಗತ್ತೆ ಸರ್.
ಇಲ್ಲ
ಇಲ್ಲ ಅಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಅವರು ಇಲ್ಲೇನು ಶಾಂತಿ ರೀತಿಯಿಂದ ಕುಂತಿರ್ ಸರ, ಇದನ್ನೇನೋ ನಾವು ಪಾದ ಮುಖಾಂತರ ಜಲ್ದಿ ನಾವು ಕುಂಟಿರ್ಬೇಕಂತ ಹೇಳಿ ನಾವು ಮಾಡಿದೆವು.
ಇಲ್ಲ, ಏನ್ ನೋಡೋಣ, ಎಲ್ಲಿ ನೀವು ಏನ್ ಡಿಸಿಷನ್ ತಗೊಂಡ್ರಲ್ಲ ಅಲ್ಲಿ ದೊಡ್ಡವ್ರ ಹತ್ರ ಮಾತಾಡೋದ್ರ ಬಗ್ಗೆ ಏನು ನೋಡಕ್ ಬರ್ತೈತಲ್ಲ, ಅದಕ್ಕೇನು ಮಾತಾಡಬಾರ್ದು ಅಂತ ಏನಿಲ್ಲ.
ಹ್ಞೂ ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು.
ಸಮಸ್ಯೆ ನಮ್ಮ ಅವರಿಂದ ಪರಿಹಾರ ಸಿಗ್ತೈತೆ ಅಂತ ಒಂದು ಭರವಸೆ ಮೇಲೆ ಹೋಗಿ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ ಸರ್. ಮತ್ತು ನೀವು ಏನಾದರೂ ಬಾ ಅಂತಂದ್ರೆ ನಾವು ಬೇಕಾದ್ರೆ ಅಲ್ಲೇ ನಿಮ್ಮ ಆಫೀಸಿಗೆ ಬಂದು ಎಲ್ಲಾರ ಮೇಲೆ ಬರ್ತೇವೋ, ಅದ್ರ ಬಗ್ಗೆ ಏನು ಮಾಹಿತಿ ಐತಿ ಅದ್ರ ಬಾ ಅಂದ್ರೂ ಬರ್ತೇವೆ ಸರ್.
ಇಲ್ಲ, ನಿನ್ನೆ ಇವ್ರು ಮಾತಾಡಿದಾರೆ, ನಾನು SP ಸಾಹೇಬ್ರಿಗೆ ಮಾತಾಡಿದ್ರು.
Shinde ಅವರು
ನಮ್ಮ ಅವ್ರು ಯಾರು ಪೂಜೇರಿ.
ಇವು ಚುನಪ್ಪ ಪೂಜಾರಿ, ಚುನಪ್ಪ ಪೂಜಾರಿ ಅವ್ರು ಬಂದಿದ್ರು ಇಲ್ಲಿ.
ನಿನ್ನೆ ಮಾತಾಡಿ ನನಗೂ ನಿನ್ನೆ ಫೋನ್ ಮಾಡಿದೆ ನೀವೆಲ್ಲ ಮಾತಾಡಿ ಆದ್ಮೇಲೆ, ಸರ್ ಹಿಂಗಾಗಿದೆ ರೀ ಅಂತ.
ಇಲ್ಲಿ ಅವ್ರು ಬಂದಿದ್ರಿ. ಹಾಂ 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 ಹಾಂ
ಆಯ್ತು, ಈಗ ಅವ್ರು ದೊಡ್ಡವರೆಲ್ಲ ಒಂದು ಇಷ್ಟಿಷ್ಟು ಲಿಮಿಟೆಡ್ ಯಾರು ಸ್ವಲ್ಪ ಇದ್ರೊಳಗೆ ಯಾರು ಪ್ರಮುಖರದಾರ ಅವ್ರನ್ನ ಕರ್ಕೊಂಡೋಗಿ ಮಾತಾಡಿಸೋದು, ಮನವಿ ಕೊಡೋದು, ಅಥವಾ ಅವ್ರ ಜೊತೆ 1 or 2 ಟೈಮ್ ತೊಗೊಂಡು ಡಿಸ್ಕಸ್ ಮಾಡೋದ್ರ ಅದ್ರ ಬಗ್ಗೆ ಇದನ್ನ ಮಾಡ್ತೇವೆ ಅಂದ್ರೆ ಮಾಡಿ ಒಳ್ಳೇದಾಯ್ತು.
ಹ್ಞೂ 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 ಹಾಂ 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 ಆಯ್ತು ಸರ್. ಅಲ್ರಿ, ಈಗ ಅವ್ರು ಹಂಗೆ ಮಾಡೋದ್ಕಿಂತ ಈಗ ನಾವು DC ಅವ್ರಿಗೆ, SP ಸಾಹೇಬರಿಗೆ ಮತ್ತು ಇಲ್ಲಿ ಕಿತ್ತೂರು ಲೋಕಲ್ PSI ಅವ್ರಿಗೆ ನಾವು ಲೆಟರ್ ಕೊಡ್ತೇವೆ ಸರ್. ನೀವು ಏನಾದರೂ ಮಾಹಿತಿ ಕೊಟ್ಟು ಹಿಂಗೆ ಮುಂದೆ ಭೇಟಿ ಮಾಡಿಸುವಂಥ ಅವಕಾಶ ಮಾಡಿದ್ರೆ ಮಾತುಕತೆ ಮಾಡ್ಬೋದು ಸರ್.
ಅದು ನೋಡೋಣ, ದೊಡ್ಡವ್ರ ಹತ್ರ ಮಾತಾಡ್ತೀವಿ.
ಆಯ್ತಾಯ್ತು, ಅದು ನಾವಂತೂ ಕೊಡುವಂತ ನಾಯಿ ಕೊಟ್ಬಿಡ್ತೇವೆ ಸರ್ ಅದು. ಈಗ ನಮಗೂ ಸಂಘರ್ಷ ಬೇಡ ಸರ್, ಪರಿಹಾರ ಅಂತ ಹುಡುಕೋದು. ಅದು ಬೇಕಾದ್ರೆ ಈ ಕಾನೂನು ದೃಷ್ಟಿ ಅಂತ ಕಾನೂನು ದೃಷ್ಟಿ ನೀನು ಇಲ್ಲಿಂದ ಅದನ್ನು ಭಾಳ ಒಂದು ವಿವೇಕ ರೀತಿಯಿಂದ ಮಾಡತ್ತೇವೆ ಸರ್ ಅದನ್ನು.
ಯಾಕೆ ಗೊತ್ತಾ, ಎಲ್ಲ ನಮ್ಮಂತ ಈಗ ಇರುವಾಗ ಅವಕಾಶಗಳಿದ್ದಾಗ ಸುಮ್ಮನೆ ಅದು ವಾಮ ಮಾರ್ಗ ಹಿಡಿದ್ರಲ್ಲಿ ಅರ್ಥ ಇಲ್ಲ.
ಹಾಂ ಅಲ್ಲ ಸರ್, ಈಗ ವಾಮ್ ಮಾರ್ಗ ಹಿಡುವಂಥದ್ದು ಇಲ್ಲ ಇಲ್ರಿ. ವಾಮ್ ಮಾರ್ಗ ಹಿಡುವಂಥದ್ದು ಅದ್ರ ಮಾಡೋದಿಲ್ಲ ಇಲ್ರಿ ಮಾಡಕ್ಕೆ. ಮತ್ತೆ ಯಾಕಂತಂದ್ರೆ ಕಾನೂನು ಮುಂದೆ ನಾವೇನು ದೊಡ್ಡವ್ರಲ್ರಿ.
ಹೌದು.
ಹಾಂ, ಕಾನೂನು ಶಕ್ತಿ ದೊಡ್ಡದೈತಿ. ನಾವು ಏನಾದ್ರು ಮಾಡಕ್ಕೆ ಹೋದ್ರೆ ಅದು ಕಾನೂನು ಮೇಲೆ ನೀವು ಮತ್ತೆ ನೀವು ನಮ್ಮ ಮೇಲೆ ಸಣ್ಣ ಬಿಡ್ತೀರಿ, ನೀವು ಬಿಡೋದನ್ನೇ ಇಲ್ಲ. ಅದನ್ನು ಎಚ್ಚರಿಕೆ ಇಟ್ಕೊಂಡು ಕೆಲಸ ನಾವು ಒಂದು ಈ ಕೆಲಸವನ್ನು ಮಾಡ್ತೇವೆ ಸರ್.
ಮಾಡ್ರಿ ಮಾಡ್ರಿ. ಕಾಗದ ಪತ್ರಕ್ಕೆ ಸಂಬಂಧಪಟ್ಟಂಗೆ
ಈಗ ಅದನ್ನು ಭಾಳ ವೇಗದಿಂದ ಮಾಡತ್ತೇವೆ ಸರ್ ಈಗ.
ನೀವು ಹೇಳಿದ್ದು ಏನು ಮಾಡ್ಬೇಕು ಅನ್ನೋದನ್ನ ನಾ ಹೇಳಿದ್ದು ಗೊತ್ತೈತಿಲ್ಲಪ್ಪ.
ಹ್ಞೂ,
ಮಾತಾಡ್ಕೊಡಿ, ಅವ್ರಿಗೂ ಗೊತ್ತಿರ್ತೈತೆ. ಹಿಂದೆ ಏನು ಎಡವಿರ್ತೀರಿ ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು.
ಆಯ್ತು ಆಯ್ತು ಸರ್, ಆಯ್ತು. ಹ್ಞೂ.
ಒಂದು ಮಾಡ್ಕೊತ ಹೋಗ್ರಿ. ನಾವೇನು ಹೇಳೋದಂದ್ರೆ ಮತ್ತೆ ಇಲ್ಲಿ ಇರ್ತಾರ ಪಾಪ. ಈಗಂತೂ ಯಾರಿಗೇನು ಇದಾಗಿಲ್ಲ. ನಿನ್ನ ಸೌಂಡ್ ಬೇಡ ಅಂತ ಸೌಂಡು.